Hello everyone, welcome to RK Study Info YouTube channel. I hope ನಿಮಗೆ ಈಗ ಆಲ್ರೆಡಿ ಇನ್ಫಾರ್ಮೇಶನ್ ರೀಚ್ ಆಗಿರುತ್ತೆ. ಕರ್ನಾಟಕ ಸೆಟ್ ಎಕ್ಸಾಮ್ ಏನು ಜನವರಿ ಮಂತ್ ಅಲ್ಲಿ ಎಕ್ಸಾಮ್ ಆಗಿತ್ತು, ಸೊ ಅದರ ಒಂದು ಫೈನಲ್ ಕೀ ಆನ್ಸರ್ ನ ಇವತ್ತು ಅಪ್ಲೋಡ್ ಮಾಡಲಾಗಿದೆ. ಹಾಗೇನೆ ಬಹಳ ಇಂಪಾರ್ಟೆಂಟ್ ಆಗಿ ಒಂದು ಪಬ್ಲಿಕ್ ನೋಟಿಸ್ ಅನ್ನ ಜಾರಿಗೆ ಮಾಡಲಾಗಿದೆ. ಸೊ ನೋಡ್ತಾ ಇರ್ಬೋದು, ನಿಮ್ಮ ಒಂದು ಸ್ಕ್ರೀನ್ ಮೇಲೆ ಅಫಿಷಿಯಲ್ ಆಗಿ ಈ ಒಂದು ಪಬ್ಲಿಕ್ ನೋಟಿಸ್ ಅನ್ನ ಜಾರಿಗೆ ಮಾಡಲಾಗಿದೆ. ಅಂಡ್ ಬಹಳ ಮುಖ್ಯವಾಗಿ ತುಂಬಾ ಡೀಟೇಲ್ ಆಗಿರುವಂತಹ ಇನ್ಫಾರ್ಮೇಶನ್ ಕೊಟ್ಟಿದ್ದಾರೆ. ಅಂಡ್ ತುಂಬಾ ಅಭ್ಯರ್ಥಿಗಳಿಗೆ ಕನ್ಫ್ಯೂಷನ್ ಇರೋದು ಈ ಒಂದು ಅಥವಾ ನಿರೀಕ್ಷೆ ಇರೋದು ಈ ಕೆಸೆಟ್ ರಿಸಲ್ಟ್ ನ ಬಗ್ಗೆ ಯಾವಾಗ ಬಿಡ್ತಾರೆ ಅನ್ನೋದ್ರ ಬಗ್ಗೆ, ಹಾಗೆ ಕೆಸೆಟ್ ಕಟ್ ಆಫ್ ಯಾವಾಗ ಬಿಡ್ತಾರೆ ಅನ್ನೋದ್ರ ಬಗ್ಗೆ. ಸೊ ಇವೆಲ್ಲದರ ಬಗ್ಗೆ ಕೆಲವೊಂದು ಇನ್ಫಾರ್ಮೇಶನ್ಸ್ ಗಳು ಲಭ್ಯ ಆಗಿದ್ದಾವೆ, ಎಸ್ಪೆಷಲಿ ರಿಸಲ್ಟ್ ನ ಬಗ್ಗೆ. ಸೊ ಇವೆಲ್ಲದರ ಮಾಹಿತಿ ನಿಮಗೆ ಈ ವಿಡಿಯೋದಲ್ಲಿ ನೋಡಕ್ ಸಿಗುತ್ತೆ ಅಂತ ಹೇಳ್ತಾ let's begin. ನಮ್ಮ ಚಾನಲ್ ಮೊದಲೇ ಬಾರಿಗೆ ನೋಡ್ತಾ ಇದ್ರೆ, ಹಾಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಹಾಗೆ ಬೆಲ್ ಬಟನ್ ಅನ್ನು ಕ್ಲಿಕ್ ಮಾಡಿ ಆಲ್ ಎನ್ನುವಂತ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. Because ನಾವು ಮಾಡುವ ಪ್ರತಿಯೊಂದು ಕೆಸೆಟ್ ರಿಲೇಟೆಡ್ ಎಲ್ಲ ವಿಡಿಯೋಸ್ಗಳು ನಿಮಗೆ ಬಂದು ರೀಚ್ ಆಗುತ್ತೆ. ಓಕೆ ಫ್ರೆಂಡ್ಸ್, ಯಾರ್ಯಾರು ಕರ್ನಾಟಕ ಸೆಟ್ ಎಕ್ಸಾಮ್ ನ ಜನವರಿ ಮಂತ್ ನೋಡ್ತಾ ಇರ್ಬೋದು, 13ನೇ ತಾರೀಕಿಗೆ ಏನು ಎಕ್ಸಾಮ್ ಆಗಿತ್ತು, ಅಟೆಂಡ್ ಆಗಿದ್ರಿ. ಆಲ್ಮೋಸ್ಟ್ 41 ವಿಷಯಗಳು ಇನ್ಕ್ಲೂಡಿಂಗ್ GK paper ಸೇರಿ 42 ವಿಷಯಗಳಿಗೆ ಸಂಬಂಧಪಟ್ಟಂಗೆ ಎಕ್ಸಾಮ್ ನ ಕಂಡಕ್ಟ್ ಮಾಡಿದ್ರು. ಹಾಗೇನೆ ಕೊಟ್ಟಿರುವಂತಹ ಕೀ ಆನ್ಸರ್ಸ್ ಗಳಿಗೆ ಚಾಲೆಂಜ್ ಮಾಡೋದಕ್ಕೆ ಅಥವಾ ಅಬ್ಜೆಕ್ಷನ್ಸ್ ಹಾಕೋದಕ್ಕೆ ಫೆಬ್ರವರಿ 17ನೇ ತಾರೀಕುವರೆಗೆ ಟೈಮ್ ಅನ್ನು ಕೊಡಲಾಗಿತ್ತು. ಹಾಗೆ ಈ ಮುಂಚೆ ನಾವು ಒಂದು ವಿಡಿಯೋವನ್ನ ಮಾಡಿ ತಿಳಿಸಿದ್ವಿ, ಯಾರ್ಯಾರು ನಮ್ಮ ವಿದ್ಯಾರ್ಥಿಗಳು ಇದ್ದೀರಾ ಅಥವಾ ಈ ವಿಡಿಯೋವನ್ನ ಅಥವಾ ನಮ್ಮ ಚಾನಲ್ ಯಾರ್ಯಾರು ಅಬ್ಸರ್ವ್ ಮಾಡ್ತಾ ಇದ್ದಾರೆ, ನೋಡ್ತಾ ಇದ್ದೀರಾ, ಸೊ ಅವರಿಗೆ ನಾವು ಹೇಳಿದ್ವಿ ಏನಂತ ಹೇಳಿ ಈ ಹಿಂದಿನ ವಿಡಿಯೋದಲ್ಲಿ ಕೆಸೆಟ್ ಎಕ್ಸಾಮ್ ನ ರಿಸಲ್ಟ್ ನ ಬಗ್ಗೆ ಹಾಗೆ ಫೈನಲ್ ಕೀ ಆನ್ಸರ್ ನ ಬಗ್ಗೆ ಅಂತಿಮ ಹಂತದ ಕೆಲಸಗಳು ನಡೀತಾ ಇದಾವೆ ಅಂತ ಹೇಳಿ ಈ ಹಿಂದಿನ ವಿಡಿಯೋದಲ್ಲಿ ನಿಮಗೆ ತಿಳಿಸಿದ್ವಿ. ಸೊ ಅದರಂತೆನೆ ಇವತ್ತು 28 ಮಾರ್ಚ್ಗೆ ಏನ್ ಮಾಡಲಾಗಿದೆ, ಈ ಫೈನಲ್ ಕೀ ಆನ್ಸರ್ ಗಳನ್ನ ಅಪ್ಲೋಡ್ ಮಾಡಲಾಗಿದೆ. ಆದರೆ ಈ ಒಂದು ಪಬ್ಲಿಕ್ ನೋಟಿಸ್ ಅನ್ನ ಡೀಟೇಲ್ ಆಗಿ ಓದಿದ್ರೆ ಇಲ್ಲಿ ಕೆಳಗಡೆ ಯಾವುದೇ ರೀತಿ ರಿಸಲ್ಟ್ ನ ಬಗ್ಗೆ ಯಾವುದೇ ರೀತಿ ಮೆನ್ಷನ್ ಆಗಿಲ್ಲ. ಬಟ್ ಎನಿಹೌ ಈ ಒಂದು ಲೆಟರ್ ಅಲ್ಲಿ ಏನಿದೆ ಅನ್ನೋದನ್ನ ಹೇಳಿ ರಿಸಲ್ಟ್ ನ ಬಗ್ಗೆ ಹೇಳುವಂತ ಕೆಲಸ ಆಗುತ್ತೆ. ಸೊ ನೋಡ್ತಾ ಇರ್ಬೋದು, ಆಲ್ಮೋಸ್ಟ್ ಏನು 42 ವಿವಿಧ ವಿಷಯಗಳಿಗೆ ವಿವಿಧ ಪತ್ರಿಕೆಗಳಿಗೆ ಸಂಬಂಧಪಟ್ಟಂಗೆ ಎಕ್ಸಾಮ್ ಏನಾಗಿತ್ತು. ಸೊ ಆ ಒಂದು 42 ಸಬ್ಜೆಕ್ಟ್ಗಳಲ್ಲಿ 23 ಪೇಪರ್ಗಳಿಗೆ ಮಾತ್ರ ಏನಾಗಿತ್ತಂತೆ ಈ ಒಂದು ಅಬ್ಜೆಕ್ಷನ್ಸ್ಗಳು ಸ್ವೀಕಾರ ಆಗಿತ್ತು. ಯಾರಿಂದ? ನಿಮ್ಮಿಂದ, ಹಾಗೆ ಯಾರ್ಯಾರು ಅಭ್ಯರ್ಥಿಗಳಿದ್ದೀರಾ ಅಂತಹ ಅಭ್ಯರ್ಥಿಗಳಿಂದ 23 ವಿವಿಧ ವಿಷಯಗಳಿಗೆ ಸಂಬಂಧಪಟ್ಟಂಗೆ, ಅದು ಯಾವ್ಯಾವ ಅಂತ ನಿಮಗೆ ತೋರಿಸ್ತೇವೆ, ಆ ವಿಷಯಗಳಿಗೆ ಸಂಬಂಧಪಟ್ಟಂಗೆ ಅಬ್ಜೆಕ್ಷನ್ ಸಲ್ಲಿಕೆ ಆಗಿತ್ತು ಕೆಇಎಗೆ. ಸೊ ಕೆಇಎ ಏನ್ ಮಾಡ್ತಾರೆ, ಒಂದು ಹೈ ಲೆವೆಲ್ ಮೀಟಿಂಗ್ ನ ಮಾಡಿ ಸಬ್ಜೆಕ್ಟ್ ಎಕ್ಸ್ಪರ್ಟ್ಸ್ ಗಳ ಜೊತೆಗೆ 23 ವಿಷಯಗಳಲ್ಲಿ ಆ ಸಬ್ಜೆಕ್ಟ್ ಎಕ್ಸ್ಪರ್ಟ್ಸ್ ಅವರು ಏನ್ ಮಾಡಿರ್ತಾರಂತೆ, 22 ವಿಷಯಗಳಿಗೆ ಮಾತ್ರ ಏನ್ ಮಾಡ್ತಾರೆ, ಹೌದು ಕೆಲವೊಂದು ಚೇಂಜಸ್ ನಾವು ಮಾಡ್ಬೇಕಾಗುತ್ತೆ ಅಂತ ಹೇಳಿ ಅವರು ಡಿಸ್ಕಸ್ ನ ಮಾಡ್ತಾರೆ ಅಂಡ್ ಫೈನಲೈಸ್ ನ ಮಾಡ್ತಾರೆ. ಹಾಗೆ ಈ ಒಂದು ಇನ್ನು ಉಳಿದಂತಹ 19 ವಿಷಯಗಳೇನಿದಾವೆ, ಅಂದ್ರೆ ಯಾರ್ಯಾರ್ದು ಕೀ ಆನ್ಸರ್ಸ್ ಗಳಲ್ಲಿ ಬದಲಾವಣೆ ಆಗಿಲ್ಲ, that is 19 ವಿಷಯಗಳಿದಾವಂತೆ ಪತ್ರಿಕೆಗಳು. ಸೊ ಅವುಗಳಿಗೆ ಯಾವುದೇ ರೀತಿಯ ಆಕ್ಷೇಪಣೆಗಳು ಬಂದಿರೋದಿಲ್ಲ ಅಭ್ಯರ್ಥಿಗಳಿಂದ. ಸೊ ಹಾಗಾಗಿ ಕೀ ಉತ್ತರಗಳಿಗೆ ಈ ಒಂದು ಪ್ರಾವಿಷನಲ್ ಕೀ ಉತ್ತರಗಳನ್ನೇ ನಾವು ಬಿಟ್ಟಿದ್ವಿ, ಅದರಲ್ಲಿ ಯಾವುದೇ ರೀತಿ ಬದಲಾವಣೆಗಳು ಇರೋದಿಲ್ಲ ಅಂತ ಹೇಳಿದ್ದಾರೆ. I hope ನಿಮಗೆ ಸೆಕೆಂಡ್ ಪ್ಯಾರಾ ನೀಟಾಗಿ ಅರ್ಥ ಆಗಿದೆ. ಈಗ ನೋಡಿ, ಕೊನೆಯ ಪ್ಯಾರಾದಲ್ಲಿ ಏನೆಲ್ಲ ಇಂಪಾರ್ಟೆಂಟ್ ಅವರು ಹೇಳಿದ್ದಾರೆ ಅಂತ ಹೇಳಿ ನೋಡೋದಾದ್ರೆ, ಓಕೆ, 23 ವಿಷಯಗಳಿಗೆ ಅಬ್ಜೆಕ್ಷನ್ಸ್ ಗಳು ಸಲ್ಲಿಕೆ ಆಗಿತ್ತಲ್ವಾ? ಹೌದು. ಸೊ ಆ ವಿಷಯಗಳಿಗೆ ಸಬ್ಜೆಕ್ಟ್ ಎಕ್ಸ್ಪರ್ಟ್ಸ್ ಗಳು, ಪ್ರೊಫೆಸರ್ಸ್ ಗಳು ಏನ್ ಮಾಡಿದ್ದಾರೆ, ಪರಿಶೀಲನೆಯನ್ನ ಮಾಡಿ, ಸ್ಕ್ರೀನಿಂಗ್ ಅನ್ನ ಮಾಡಿ, ನೀಟಾಗಿ ಅನಲೈಸಿಸ್ ನ ಮಾಡಿ, ಅದರಲ್ಲಿ ಒಂದು ಸಬ್ಜೆಕ್ಟ್ ಮಾತ್ರ, that is psychology ಅಥವಾ ಮನಃಶಾಸ್ತ್ರ ಅಂತ ನಾವೇನ್ ಹೇಳ್ತೇವೆ, ಈ ವಿಷಯವನ್ನ ಹೊರತುಪಡಿಸಿ ಉಳಿದ 22 ವಿಷಯಗಳಿಗೆ ಸಂಬಂಧಿಸಿದಂಗೆ ವಿಷಯ ತಜ್ಞರು ಏನ್ ಮಾಡಿದಾರಂತೆ, ಈ ಒಂದು ಈ ಹಿಂದೆ ಕೊಟ್ಟಿದ್ರಲ್ವಾ ಕೀ ಆನ್ಸರ್ 29 ಜನವರಿಗೆ, ಎಸ್. ಸೊ ಅದರಲ್ಲಿ ಕೆಲವೊಂದು ಮಾಡಿಫಿಕೇಶನ್, ಅದರಲ್ಲಿ ಕೆಲವೊಂದು ಚೇಂಜಸ್ ನ ಮಾಡೋದಕ್ಕೆ ಹೇಳಿದ್ದಾರೆ, ಇನ್ಕ್ಲೂಡಿಂಗ್ ನಿಮ್ಮ GK paper ಸಹ, ಜನರಲ್ ಪೇಪರ್ ಏನಿತ್ತು I think ಅದರಲ್ಲಿ ಒಂದು ಗ್ರೇಸ್ ಮಾರ್ಕ್ಸ್ ನ ಕೊಡಲಾಗಿದೆ ಎಲ್ಲಾ ಅಭ್ಯರ್ಥಿಗಳಿಗೆ. ಸರಿನಾ ಫ್ರೆಂಡ್ಸ್? ಸೊ ಬಟ್ ಎನಿ how 22 ವಿಷಯಗಳು ಯಾವ್ಯಾವ ಅಂತ ಹೇಳಿ ನಿಮ್ಗೆ ತೋರಿಸೋದಾದ್ರೆ, ಸೊ ನೋಡ್ತಾ ಇರ್ಬೋದು 2023 ಕೆಸೆಟ್ ಪರಿಷ್ಕೃತ ಕೀ ಉತ್ತರಗಳು. ನೀವು ಇದನ್ನ ಕ್ಲಿಕ್ ಮಾಡಿದ ತಕ್ಷಣ ಆಲ್ಫಾಬೆಟಿಕಲಿ ನೀಟಾಗಿ ಏನ್ ಮಾಡಿದ್ದಾರೆ ಅವರು, ಸ್ಟಾರ್ಟಿಂಗ್ ಫ್ರಮ್ ಕೆಮಿಕಲ್ ಸೈನ್ಸಸ್ ನಿಂದ ಹಿಡ್ಕೊಂಡು ನೀಟಾಗಿ ಅಪ್ ಟು ಉರ್ದುವರೆಗೆ ಈ ಒಂದು ರಿವೈಸ್ಡ್ ಕೀ ಆನ್ಸರ್ಸ್ ಗಳನ್ನ, ಓಕೆ, ಫೈನಲ್ ಕೀ ಆನ್ಸರ್ ಅಂತ ನಾವು ಇದನ್ನ ಕರೀಬಹುದು. ಸೊ ಆಲ್ಮೋಸ್ಟ್ 22 ವಿಷಯಗಳಿದಾವೆ. ಇದರಲ್ಲಿ ನಿಮ್ ಸಬ್ಜೆಕ್ಟ್ ಇತ್ತು ಅನ್ನೋದಾದ್ರೆ ಕ್ಲಿಕ್ ಮಾಡ್ಕೊಂಡು ನೋಡ್ಕೊಳ್ಳಿ. ಹಾಗೆ ಈ ಹಿಂದಿನ ಕೀ ಆನ್ಸರ್ ಮತ್ತೆ ಈಗಿನ ಕೀ ಆನ್ಸರ್ ಅಲ್ಲಿ ಏನೇನು ಚೇಂಜಸ್ ಆಗಿದೆ ನೋಡ್ಕೊಂಡು ಟೋಟಲ್ ಮಾಡಿ ಇಟ್ಕೊಳ್ಳಿ. ಟೋಟಲ್ ಮಾಡಿ ಯಾಕೆ ಇಟ್ಕೋಬೇಕು ಅಂತ ಹೇಳಿ ನೋಡೋದಾದ್ರೆ, ಮುಂದಿನ ವಾರ ಆಯ್ತಾ, ಮುಂದಿನ ವಾರ I think ಸರ್ನಾ, ಆಸ್ ಪರ್ ಅವರ್ ಕ್ಯಾಲ್ಕುಲೇಷನ್, ಹಾಗೆ ಅವ್ರು ಕೊಟ್ಟಂತಹ ಇನ್ಫಾರ್ಮೇಶನ್ ಪ್ರಕಾರ, ಅವ್ರೇನ್ ಕೊಟ್ಟಿದ್ರು ಇನ್ಫಾರ್ಮೇಶನ್ ನಮಗೆ, ನಿಮ್ಗೆ ಲಾಸ್ಟ್ ಟೈಮ್ ನಾವು ವಿಡಿಯೋ ಮಾಡಿ ತಿಳಿಸಿದ್ವಿ, ಅಂತಿಮ ಹಂತದ ಕೆಲಸಗಳು, ಡೇಟಾ ಎಂಟ್ರಿ ವರ್ಕ್ ಎಲ್ಲ ನಡೀತಾ ಇದೆ ಅಂತ ಹೇಳಿ. ಸೊ ಇವತ್ತಿಗೆ ರಿವೈಸ್ಡ್ ಕೀ ಆನ್ಸರ್ ಬಿಡಲಾಗಿದೆ ಅಂಡ್ ಇನ್ಕ್ಲೂಡಿಂಗ್ ರಿಸಲ್ಟ್ ಸಹ ರೆಡಿ ಆಗಿರುತ್ತೆ. ರಿಸಲ್ಟ್ ಜೊತೆ ಕಟ್ ಆಫ್ ಸಹ ರೆಡಿ ಆಗಿರುತ್ತೆ. ಬಟ್ ಯಾಕೆ ಬಿಟ್ಟಿಲ್ಲ ಸರ್ ಅಂತ ಕೇಳಿ ನೋಡೋದಾದ್ರೆ, ಸರ್ ಅವ್ರನ್ನ ನಾವು ಅಪ್ರೋಚ್ ಮಾಡಿ ಕೇಳಿದಾಗ ಅವರು ಹೇಳಿರುವಂತ ಮಾಹಿತಿ ಏನು ಅಂತ ಹೇಳಿ ನೋಡೋದಾದ್ರೆ, ಈ ಎಲೆಕ್ಷನ್ಗಳು ಏನು ಘೋಷಣೆ ಆಗಿದಾವೆ, ಕೋಡ್ ಆಫ್ ಕಂಡಕ್ಟ್ ಎಲ್ಲ ಇರೋದ್ರಿಂದ they have to follow some protocols, ಸರಿನಾ, ಪ್ರೋಟೋಕಾಲ್ ಗಳನ್ನ ಫಾಲೋ ಮಾಡಬೇಕಾಗುತ್ತೆ. ಸೊ ಅದರ ಅನುಸಾರ ಈ Chief Election Commission of Karnataka ಏನಿದ್ದಾರೆ ಅವರಿಗೆ ಏನ್ ಮಾಡಿರ್ತಾರೆ, KA ಕಡೆಯಿಂದ ಒಂದು ಲೆಟರ್ನ ಅಥವಾ ಒಂದು ಕವರಿಂಗ್ ಲೆಟರ್ನ ಹಾಕಿ, ನೋಡಿ ನಾವು ಈ ತರ ಇಷ್ಟೆಲ್ಲ ಡೀಟೇಲ್ ನ ಅವ್ರಿಗೆ ಹೇಳಿರ್ತಾರೆ, ಈ ತರ ಆಗಿತ್ತು, ಸೊ ನಾವು ರಿಸಲ್ಟ್ ಪ್ರಕಟ ಮಾಡಬಹುದಾ ಅಂತೇಳಿ ಒಂದು ಲೆಟರ್ನ ಹಾಕಿರ್ತಾರೆ ಆಫಿಷಿಯಲ್ ಆಗಿ. ಆ ಲೆಟರ್ ಇವತ್ತು 28 ಮಾರ್ಚ್ ನವರೆಗೆ I think ಅವರಿಗೆ ರಿಸೀವ್ ಆಗಿರಲ್ಲ ಅನ್ಸುತ್ತೆ. ಬಟ್ ವೇಟ್ ಮಾಡಿ ಏನ್ ಮಾಡಿರ್ತಾರೆ ಅವರು, ಕೀ ಆನ್ಸರ್ ನಾದ್ರೂ ಬಿಡೋಣ ಅಂತ ಹೇಳಿ ಈಗ ಕೀ ಆನ್ಸರ್ ನ ಬಿಟ್ಟಿದ್ದಾರೆ. ಹಾಗಾದ್ರೆ what about the result ಮತ್ತೆ ಕಟ್ ಆಫ್ ಅಂತ ಹೇಳಿ ನೋಡೋದಾದ್ರೆ, ಸರಿನಾ ಸ್ಟೂಡೆಂಟ್ಸ್, ನೋಡಿ ಇದ್ರ ಬಗ್ಗೆ ಮುಂದಿನ ವಾರ, ಓಕೆ, ಮುಂದಿನ ಏಪ್ರಿಲ್ ಎಸ್, ಮುಂದಿನ ವಾರ ಏಪ್ರಿಲ್ 1ನೇ ತಾರೀಕು ಕರೆಕ್ಟ್ ಮಂಡೇ ಆಗುತ್ತೆ. ಸೊ 1ನೇ ತಾರೀಕಿನಿಂದ ಹಿಡ್ಕೊಂಡು 6ನೇ ತಾರೀಕಿನ ಒಳಗಡೆ ನಿಮ್ಮ ರಿಸಲ್ಟ್ ಬರುವಂತಹ ಸಾಧ್ಯತೆ ಇದಾವೆ. ಸರಿನಾ ಫ್ರೆಂಡ್ಸ್? ನೋಡಿ, ಇವತ್ತು ಕೆಸೆಟ್ ರಿಸಲ್ಟ್ ಜೊತೆ ಜೊತೆಗೇನೆ ಇವರೇನ್ ಮಾಡಿದ್ದಾರೆ ಅಂತ ಹೇಳಿ ನೋಡೋದಾದ್ರೆ ಈ PSI ಗೆ ಸಂಬಂಧಪಟ್ಟಂಗೆ ನೋಡ್ತಾ ಇರ್ಬೋದು. PSI ಗೆ ಸಂಬಂಧಪಟ್ಟಂಗನು ಏನ್ ಮಾಡಿದ್ದಾರೆ, ಒಂದು I think update ನ ಅವರು ಮಾಡಿದ್ದಾರೆ. ಸರಿನಾ? ಸೊ ನೋಡ್ತಾ ಇರ್ಬೋದು ನಿಮ್ಮ ಸ್ಕ್ರೀನ್ ಮೇಲೆ PSI ಮರುಪರೀಕ್ಷೆಯ ಅಂತಿಮ ಅಂಕಗಳ ಪಟ್ಟಿ ಅಂತ ಹೇಳಿ ಇವತ್ತು ಅಭ್ಯರ್ಥಿಗಳು ಎಷ್ಟೆಷ್ಟು ಮಾರ್ಕ್ಸ್ ತಗೊಂಡಿದ್ದಾರೆ ಅನ್ನೋದ್ರ ಬಗ್ಗೆ ಒಂದು ಫೈನಲ್ ರಿಸಲ್ಟ್ ಅನ್ನ ನೋಡ್ತಾ ಇರ್ಬೋದು. ಫೈನಲ್ ಸ್ಕೋರ್ ಲಿಸ್ಟ್ ಅಂತ ಹೇಳ್ತಾ ಇದ್ದಾರೆ. ಫೈನಲ್ ಸ್ಕೋರ್ ಲಿಸ್ಟ್ ಅನ್ನ PSI ಬಿಟ್ಟಿದ್ದಾರೆ. ಸೊ ಹಾಗಾಗಿ ಸರಿನಾ, ಇದೇ ಬಿಟ್ಟಿದ್ದಾರೆ ಅಂತ ನಾವು ಅನ್ಕೊಂಡ್ರೆ ಕೆಸೆಟ್ ಖಂಡಿತವಾಗಿಯೂ ನೆಕ್ಸ್ಟ್ ವೀಕ್ ಅಲ್ಲಿ ಬಿಟ್ಟೇ ಬಿಡ್ತಾರೆ. ಯಾಕಂದ್ರೆ ಇದು ಎಲಿಜಿಬಿಲಿಟಿ ಎಕ್ಸಾಮ್, ನಾವು ಪದೇ ಪದೇ ಹೇಳ್ತಾ ಇದ್ದೇವೆ. ಹಾಗೆ ಇಡೀ ಕೋಡ್ ಆಫ್ ಕಂಡಕ್ಟ್ ನಾವು ಓದಿದಾಗ ಅಲ್ಲಿ ಯಾವುದೇ ರೀತಿ ಎಂಟ್ರೆನ್ಸ್ ಎಕ್ಸಾಮ್ಸ್ ಗಳ ಬಗ್ಗೆ ಅಥವಾ ಎಲಿಜಿಬಿಲಿಟಿ ಎಕ್ಸಾಮ್ಸ್ ಗಳ ರಿಸಲ್ಟ್ ಅನ್ನ ಇದು ಮಾಡಬೇಕು, ಬ್ಲಾಕ್ ಮಾಡಬೇಕು ಅಂತ ಏನಿಲ್ಲ ಅಲ್ಲಿ. ಆಯ್ತಾ? ಅವ್ರು ಹೇಳಿರೋದು ಕೇವಲ ನೇಮಕಾತಿ ಪರೀಕ್ಷೆಗಳು, ನೌಕರಿ ಕೊಡುವಂತ ಪರೀಕ್ಷೆಗಳಿಗೆ ಮಾತ್ರ. ಸೊ ಆ ಒಂದು ಕ್ಯಾಲ್ಕುಲೇಷನ್ ಮಾಡಿ, ಹಾಗೆ ಆ ಒಂದು ಕ್ಯಾಲ್ಕುಲೇಷನ್ ಮೇಲೆ, ಹಾಗೆ ಅವರು ಕೊಟ್ಟಂತಹ ಮಾಹಿತಿಯ ಮೇಲೆ ನಿಮ್ಗೆ ಹೇಳೋದಾದ್ರೆ ಖಂಡಿತವಾಗಿಯೂ ಮುಂದಿನ ವಾರ, ಆಯ್ತಾ? ಯಾಕೆ ಸರ್ ನಾಳೆ ಬಿಡೋದಿಲ್ಲ? ನೋಡಿ, ನಾಳೆ ಗವರ್ನಮೆಂಟ್ ಹಾಲಿಡೇ ಇರುತ್ತೆ, 29 ಮಾರ್ಚ್ಗೆ ಗುಡ್ ಫ್ರೈಡೆ ಇದೆ. ಹಾಗೆ Saturday I think half working day ಇರ್ಬೋದು ಅವ್ರದ್ದು, what ever. But ಮುಂದಿನ ವಾರ ಖಂಡಿತವಾಗಿಯೂ ಏನ್ ಮಾಡ್ತಾರೆ, ನಿಮ್ಮ ರಿಸಲ್ಟ್ ಮತ್ತೆ ಕಟ್ ಆಫ್ ನ ಖಂಡಿತವಾಗಿ ಬಿಡ್ತಾರೆ ಅಂತ ನಮ್ಮ ಒಂದು ಕ್ಯಾಲ್ಕುಲೇಷನ್ ಇದೆ ಫ್ರೆಂಡ್ಸ್. ಸರಿನಾ? ಇನ್ನೂ ಡಿಲೇ ಮಾಡೋದಕ್ಕೆ ಹೋಗೋದಿಲ್ಲ. ಯಾಕಂತ ಹೇಳಿ ನೋಡೋದಾದ್ರೆ they have lot of work, ತುಂಬಾ ವರ್ಕ್ ಇದೆ ಅವರಿಗೆ. ಸರಿನಾ? ಈ ಪೆಂಡಿಂಗ್ ವರ್ಕ್ಗಳು ಏನಿರ್ತವೆ, ಕೇಸ್ ಆಯ್ತು, ಪ್ರತಿಯೊಂದನ್ನ ಅವ್ರು ಬೇಗ ಬೇಗ ಕ್ಲಿಯರ್ ಮಾಡ್ತಾ ಮಾಡ್ತಾ ಹೋಗ್ಬೇಕಾಗುತ್ತೆ. ಸೊ ಹಾಗಾಗಿ ಆಯ್ತಾ, ಬಹಳ ಫಾಸ್ಟ್ ಆಗಿನೇ ಮಾಡ್ತಾ ಇದ್ದಾರೆ ಅವರು. ಕೆಎದವರು ಇಷ್ಟೆಲ್ಲ ಕೆಲಸ ಇದ್ರು ಕೆಸೆಟ್ ಎಕ್ಸಾಮ್ ರಿಸಲ್ಟ್ ಅವರು ಬಿಟ್ಟಿದ್ದಾರೆ. ಇನ್ನೇನು ಕೆಲವೇ ದಿನಗಳಲ್ಲಿ ಆಯ್ತಾ, ನೆಕ್ಸ್ಟ್ ವೀಕ್ ಅಲ್ಲಿ ಅಪ್ರಾಕ್ಸಿಮೇಟ್ಲಿ ನಾವು ಅನ್ಕೋಬಹುದು ನಿಮ್ಮ ರಿಸಲ್ಟ್ ಅನ್ನ ಎಕ್ಸ್ಪೆಕ್ಟೇಷನ್ ಮಾಡಬಹುದು ಫ್ರೆಂಡ್ಸ್. ಸರಿನಾ? ಹಾಗೇನೆ ಕಾನ್ಫಿಡೆಂಟ್ ಆಗಿರಿ. ಯಾರ್ಯಾರು ಒಳ್ಳೆ ಸ್ಕೋರ್ ಮಾಡಿದಿರಾ, ನಿಮ್ದೆಲ್ಲ 100% ಕೆಸೆಟ್ ಕ್ವಾಲಿಫೈ ಆಗೇ ಆಗುತ್ತೆ. ಆಗ್ಲಿಲ್ಲ ಅಂದ್ರೂ ಬೇಜಾರು ಮಾಡ್ಕೋಬೇಡಿ. ನೀವು ಮತ್ತೆ UGC NTA NET ಅದಕ್ಕೆ ತಯಾರಿಯನ್ನು ಮಾಡಿ, ಆಯ್ತಾ? ಇವತ್ತು ಅಥವಾ ನಾಳೆ ಅದು ಏನಾಗುತ್ತೆ, ನೋಟಿಫಿಕೇಶನ್ ಆಗುತ್ತೆ, ಅದ್ರ ಬಗ್ಗೆ ಖಂಡಿತವಾಗಿ ಹೇಳ್ತೇವೆ. ಸರಿನಾ ಫ್ರೆಂಡ್ಸ್? ನಾವು ನಿಮ್ಗೇನು ಟೀಚಿಂಗ್ ಆಪ್ಟಿಟ್ಯೂಡ್, ರಿಸರ್ಚ್ ಆಪ್ಟಿಟ್ಯೂಡ್ ಪ್ರತಿಯೊಂದು ನಿಮಗೆ ಕಲ್ಸ್ಕೊಟ್ಟಿದ್ವಿ ತಾನೇ, ಕಮ್ಯುನಿಕೇಶನ್, ಎಸ್, ಸೇಮ್ ಅದೇ ತರ ಇಂಗ್ಲಿಷ್ ಅಲ್ಲಿ UGC NET level ಅಲ್ಲಿ ಕೇಳಿರ್ತಾರೆ. ಸೊ ಅದ್ರ ಬಗ್ಗೆ ಕ್ಲಾಸಸ್ ಗಳನ್ನು ನಾವು ಮಾಡ್ತೇವೆ, ಬಹಳ ಈಸಿಯಾಗಿ ನೀವು ಯಾವ ತರ ಕ್ವಾಲಿಫೈ ಆಗ್ಬೋದು ಅಂತ ಹೇಳಿ. ಸರಿನಾ ಫ್ರೆಂಡ್ಸ್? ಸೊ ಇಷ್ಟ ಆಗಿತ್ತು ಈ ಒಂದು ಕೆಸೆಟ್ ಈ ಒಂದು ರಿವೈಸ್ಡ್ ಕೀ ಆನ್ಸರ್ಸ್ ನ ಬಗ್ಗೆ. ಸರಿನಾ? Be confident. First of all ಅವ್ರು ಏನ್ ಮಾಡ್ತಾರೆ, ಕಟ್ ಆಫ್ ನ ರಿಲೀಸ್ ಮಾಡ್ತಾರೆ ಯಾವತ್ತು, ಮುಂದಿನ ವಾರ. ಹಾಗೆ ಸಾಧ್ಯ ಆಯಿತು ಅಂತಂದ್ರೆ ಏನ್ ಮಾಡ್ತಾರೆ, ರಿಸಲ್ಟ್ ಅನ್ನು ಜೊತೆ ಜೊತೆಗೆ ಎರಡು ಎಟ್ ಎ ಟೈಮ್ ಬಿಡುಗಡೆ ಮಾಡುವಂತಹ ಸಾಧ್ಯತೆಗಳು ಇದಾವೆ.
ಸರಿನಾ ಸ್ಟೂಡೆಂಟ್ಸ್? I hope ನಿಮಗೆ ಪ್ರತಿಯೊಂದು ಇನ್ಫಾರ್ಮೇಶನ್ ನೀಟಾಗಿ ಗೊತ್ತಾಗಿದೆ ಅಂತ ಹೇಳಿ ಭಾವಿಸ್ತೇವೆ. ಇದೇ ತರ ನಮ್ಮ ಚಾನಲ್ಗೆ ನಿಮ್ಮ ಸಪೋರ್ಟ್ ಇರಲಿ. ಯಾರ್ಯಾರು ಇನ್ನೂ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದಾರೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರ್ಯಾರು ಪ್ರೊಫೆಸರ್ ಆಗಬೇಕು ಅಂತ ಇದ್ದೀರಾ, ಯಾರ್ಯಾರು UGC NTA NET ಮಾಡಬೇಕು ಅಂತ ಇದ್ದೀರಾ ಮುಂದೆ, ಹಾಗೆ ಕೆಸೆಟ್ ಎಕ್ಸಾಮ್ ಮತ್ತೆ ಏನ್ ಕಾಲ್ಫಾರ್ಮ್ ಆಗುತ್ತೆ ಅದಕ್ಕೆ ತಯಾರಿ ಮಾಡ್ಬೇಕಂತ ಇದ್ರೆ ನಿಮಗೆ ನಿರಂತರವಾಗಿರುವಂತಹ ಗೈಡೆನ್ಸ್ ನಮ್ಮ ಚಾನಲ್ ಕಡೆಯಿಂದ ಸಿಗ್ತಾ ಇರುತ್ತೆ. Thank you for listening. God bless you all.